Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ. ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 4 ಪದ್ಯಗಳಾಗಿದೆ. 5ನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಹೀನ ಕರ್ಮಗಳಿಂದ ಬಹುವಿಧ ಯೋನಿಯಲಿ ಸಂಚರಿಸಿ ಪ್ರಾಂತಕ್ಕೆ ಮಾನುಷತ್ವವನೈದಿ ಸರ್ವೋತ್ತಮನು ಹರಿಯೆಂಬ ಜ್ಞಾನ ಭಕ್ತಿಗಳಿಂದ ವೇದೋಕ್ತಾನುಸಾರ ಸಹಸ್ರ ಜನ್ಮ ನೂನ ಕರ್ಮವ ಮಾಡಿ ಹರಿಗರ್ಪಿಸಿದ ನಂತರದೇ. ಹೀನ ಕರ್ಮಗಳಿಂದ ಕರ್ಮಯೋಗಿಗಳಾಗಿರುವಂತಹ ಜೀವರು ಶಾಸ್ತ್ರ ಅವಿಹಿತವಾಗಿರುವಂತಹ ಕರ್ಮವೇ ಹೀನ ಅಥವಾ ಕೆಟ್ಟ ಕರ್ಮಗಳನ್ನು ಮಾಡಿದ್ದಕ್ಕೆ ಬಹುವಿಧ ನಾನಾ ಪ್ರಕಾರವಾದ ಯೋನಿಗಳಲ್ಲಿ ಹೇಳ್ತಾ ಇದ್ದಾರೆ. 83 ಲಕ್ಷ ಯೋನಿಗಳಲ್ಲಿ ಸಂಚರಿಸಿ ತಿರುಗಿ ಮತ್ತೆ ಮತ್ತೆ ಅಲ್ಲಿ ಹುಟ್ಟುತ್ತಾ ಪ್ರಾಂತಕ್ಕೆ ಹೀನ ಕರ್ಮಗಳ ಫಲ ಅನುಭೋಗ ಮುಗಿದ ನಂತರ ಕೊನೆಗೆ ಮಾನುಷತ್ವ ಎಂದು ಮನುಜ ಯೋನಿಯಲ್ಲಿ ಹುಟ್ಟುತ್ತಾನೆ. ಅದರಲ್ಲಿಯೂ ವೇದೋಕ್ತಾನುಸಾರ ಕರ್ಮ ಆಚರಿಸಲು ಶಾಸ್ತ್ರ ನಿಯಮದಂತೆ ಬಿಡದೆ ಸಾಲಾಗಿ ಒಂದರಿಂದೊಂದೊಂದು ಬ್ರಾಹ್ಮಣ ಜನ್ಮದಲ್ಲಿ ಹುಟ್ಟಬೇಕು. ಏಕೆಂದರೆ ಜ್ಞಾನಭಕ್ತಿಗಳಿಂದಲೇ ಸರಿಯಾದ ತಾರತಮ್ಯ ಜ್ಞಾನ, ಪಂಚಭೇದ ಜ್ಞಾನ, ಈ ತಿಳುವಳಿಕೆಯಿಂದ ಮತ್ತು ಹರಿಗುರುಗಳಲ್ಲಿ ತಾರತಮ್ಯ ಭಾವವೆಂಬ ಭಕ್ತಿ ವಿಶೇಷಗಳಿಂದ ಪರಮಾತ್ಮನೇ ಸರ್ವೋತ್ತಮ, ಹರಿಯೇ ಸರ್ವೋತ್ತಮ ಅನ್ನುವಂತಹ ಉತ್ತಮವಾದಂತಹ ಸುಜ್ಞಾನದಿಂದ ವೇದೋಕ್ತಾನುಸಾರ ವೇದಗಳಲ್ಲಿ ಹೇಳಿದಂತಹ ವಿಹಿತ ಕರ್ಮಗಳನ್ನು ಸಹಸ್ರ ಜನ್ಮ 1000 ಬ್ರಾಹ್ಮಣ ಜನ್ಮಗಳಲ್ಲಿ ಅನ್ಯೂನ್ಯ ಅಂದರೆ ಕಡಿಮೆಯಾಗದೇ ಇರುವಂತಹ ಸಂಪೂರ್ಣವಾದಂತಹ ಪರಮಾತ್ಮನಿಂದ ಪ್ರೇರಿತರಾಗಿ ಮಾಡಿ ಹರಿಗೆ ಅರ್ಪಿಸಿದ ನಂತರ ಕರ್ಮಗಳೇ ಅನ್ಯೂನ್ಯ ಅಂದರೆ ಕೊರತೆಯಾಗದಿದ್ದ ಸಂಪೂರ್ಣ ಫಲ ಕೊಡುವಂತಹ ನಿಷ್ಕಾಮ ಕರ್ಮಗಳನ್ನು ಮಾಡುತ್ತಾ ಪರಮಾತ್ಮನಿಗೆ ಅರ್ಪಿಸಿದ ನಂತರದಲ್ಲಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಪಾದದಲ್ಲಿ ಅರ್ಪಿಸಿದ ಮೇಲೆ ಅದಕ್ಕೆ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಮಾಡಿ ಈ ರೀತಿಯಾಗಿ ಎಲ್ಲ ವಿಹಿತ ಕರ್ಮಗಳನ್ನ ಮಾಡಿ ನಂತರದಲ್ಲಿ ಅದನ್ನು ಅರ್ಪಿಸಬೇಕು ಅಂತ ಹೇಳ್ತಾ ಇದ್ದಾರೆ.
10 ಜನ್ಮಗಳಲ್ಲಿ ಹರಿಸರ್ವೋತ್ತಮ ಸುರಾಸುರಗಣಾರ್ಚಿತ ಚಿತ್ರಕರ್ಮ ವಿಶೋಕಾನಂತಾನಂತರೂಪಾತ್ಮ ಸತ್ಯ ಸಂಕಲ್ಪ ಜಗದುತ್ಪತ್ತಿ ಸ್ಥಿತಿಲಯ ಕಾರಣ ಜರಾ ಮರಣ ಜರಾ ಮೃತ್ಯುವರ್ಜಿತ ನೆಂಬುಪಾಸನೆಗೈದ ತರುವಾಯ. 10 ಜನ್ಮಗಳಲ್ಲಿ, ಈ 10 ಜನ್ಮಗಳಾದರೂ ಜ್ಞಾನ ಪ್ರಾಚುರ್ಯವಾಗಿರುವಂತಹ ಜನ್ಮಗಳು ಬ್ರಾಹ್ಮಣ ಜನ್ಮವಾಗಿರಲಿಕ್ಕೆ ಬೇಕು ಅಂತ ಹೇಳ್ತಾರೆ. ಇಂತಹ 10 ಜನ್ಮಗಳಲ್ಲಿ ಗುರುಮುಖದಿಂದ ವಿಶೇಷವಾದ ಜ್ಞಾನವನ್ನು ಸಂಪಾದಿಸಬೇಕು ಅಂತ ಹೇಳ್ತಾರೆ. ಆ ಜ್ಞಾನ ಏನು ಅಂತಂದರೆ, ಹರಿಸರ್ವೋತ್ತಮ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನೇ ಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ತಿಳ್ಕೋಬೇಕು. ಮತ್ತು ಸುರಾಸುರ ಗಣಾರ್ಚಿತ ಹೇಳ್ತಾರೆ, ಸುರಾಸುರ ಗಣಾರ್ಚಿತ ಅಮುಕ್ತ ದೇವತೆಗಳಿಂದಲೂ ಎಲ್ಲ ದೇವತೆಗಳಿಂದಲೂ ಎಲ್ಲರಿಂದಲೂ ಪೂಜಿತನಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಂತಹ ಪರಮಾತ್ಮನನ್ನು, ಸರ್ವದಿಂದಲೂ ವಂದ್ಯನಾಗಿರುವಂತಹ ಪರಮಾತ್ಮ ಮುಕ್ತಾಮುಕ್ತ ಗಣಾರ್ಚಿತ ಅಂದರೆ ಹೇಳ್ತಾ ಇದ್ದಾರೆ, ಪರಮಾತ್ಮ ಮುಕ್ತರಾಗಿರುವಂತಹ ದೇವತೆಗಳಿಂದಲೂ ಸರ್ವರಿಂದಲೂ ಪೂಜಿತನಾಗಿದ್ದಾನೆ. ಚಿತ್ರಕರ್ಮ, ಪರಮಾತ್ಮನ ಕರ್ಮ ಹೇಗಿದೆ ಅಂತಂದರೆ ಅತಿ ವಿಚಿತ್ರವಾಗಿದೆ ಅಂತೆ. ವಿಶೋಕ, ದುಃಖ ದೂರನಾಗಿರುವಂತಹ ಪರಮಾತ್ಮ, ಅನಂತಾನಂತ ರೂಪಾತ್ಮ, ಅನಂತ ರೂಪಗಳುಳ್ಳಂತಹ ಪರಮಾತ್ಮ, ಸತ್ಯ ಸಂಕಲ್ಪ, ಜೀವರ ಯೋಗ್ಯತಾನುಸಾರವಾಗಿ ಅವರಲ್ಲಿ ಕ್ರೀಡೆ ಮಾಡುತ್ತೇನೆ ಅಂತ ಹೇಳಿ ಅವನ ಇಚ್ಛೆ ಇದೆ, ಅದರಂತೆಯೇ ಮಾಡ್ತಾನೆ. ಈತನೇ ಸತ್ಯ ಸಂಕಲ್ಪನಾಗಿದ್ದಾನೆ. ಜಗದುತ್ಪತ್ತಿ ಸ್ಥಿತಿಯ ಕಾರಣ, ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಅಂದರೆ ಪಾಲನೆ, ಸಂಹಾರಕ್ಕೂ ಮೂಲ ಕಾರಣ ಆಗಿದ್ದಾನೆ. ಜರಾ ಮೃತ್ಯುವರ್ಜಿತ, ಪರಮಾತ್ಮನಿಗೆ ಮುಪ್ಪಾಗಲಿ ಮರಣವಾಗಲಿ ಇಲ್ಲವೇ ಇಲ್ಲ, ಇವುಗಳಿಂದ ದೂರನಾಗಿದ್ದಾನೆ. ಈ ರೀತಿಯಾಗಿ ಧ್ಯಾನ ಮಾಡಿ ಪೂಜೆಗೈದ ತರುವಾಯ, ಈ ರೀತಿಯಾಗಿ ಧ್ಯಾನ ಮಾಡಿದ ನಂತರ ಮುಂದೆ ಹೇಳ್ತಾ ಇದ್ದಾರೆ ಮುಂದಿನ ಪದ್ಯ ಏನು ಮಾಡಬೇಕು ಅಂತ ಹೇಳಿ. ಅಂದರೆ ಜ್ಞಾನ ಭಕ್ತಿಪೂರ್ವಕವಾಗಿ ಮಾಡಿದಂತಹ ಕರ್ಮಗಳನ್ನು ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನಲ್ಲಿ ಅರ್ಪಿಸಿದ ತರುವಾಯ, ಅಂದರೆ 10 ಜನ್ಮಗಳಲ್ಲಿ ಶ್ರೀಹರಿಯೇ ಸರ್ವೋತ್ತಮ ಎಂದು ಉಪಾಸನೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. 3 ಜನ್ಮಗಳಲ್ಲಿ ದೇಹಾಗಾರ ಪಶುಪತ್ನಿ ಮಿತ್ರ ಕುಮಾರ ಮಾತಾ ಪಿತೃಗಳಲ್ಲಿ ಸ್ನೇಹಕ್ಕಿಂತಧಿಕ ಮಾರಮಣನಲ್ಲಿ ಬಿಡದೆ ಮಾಡುವ ಸೂರಿಗಳು ಈ ಉಕ್ತ ಜನ್ಮವ ಮೀರಿ ಪರಮಾತ್ಮನ ಸ್ವದೇಹದಿ ನೋಡಿ ಸುಖಿಸುವರು. ಹೇಳ್ತಾರೆ 3 ಜನ್ಮಗಳಲ್ಲಿ ಈ ಮೂರು ಜನ್ಮಗಳ ಬ್ರಾಹ್ಮಣ ಜನ್ಮದಲ್ಲಿ ಪರಮಾತ್ಮನಲ್ಲಿ ಅತ್ಯಧಿಕ ಭಕ್ತಿ ಮಾಡುವ ಕ್ರಮ ಹೇಳ್ತಾ ಇದ್ದಾರೆ. ದೇಹ ತನ್ನ ದೇಹ, ಆಗಾರ ತನ್ನ ಮನೆ, ಪಶುಗಳು ದನಕರುಗಳು ಗೋವುಗಳು ಇತ್ಯಾದಿಗಳು, ಪತ್ನಿ ತನ್ನ ಹೆಂಡತಿ, ಮಿತ್ರ ಗೆಳೆಯರು, ಕುಮಾರ ಮಗು, ಮಾತಾಪಿತೃಗಳು ತಂದೆ ತಾಯಿಗಳು, ಇವರೇ ಮೊದಲಾದವರಲ್ಲಿ ಇರುವ ಸ್ನೇಹಕ್ಕಿಂತಧಿಕ ಇವರಿಗಿಂತ ಈ ಹೆಚ್ಚಿನ ಪ್ರೀತಿ ಪರಮಾತ್ಮ. ತಂದೆ ತಾಯಿ ಬಂಧು ಬಳಗ ಆಪ್ತ ಮಿತ್ರ ಅವರಲ್ಲಿಯೂ ಆ ಪರಮಾತ್ಮನೇ ಇದ್ದಾನೆ. ಆದ್ದರಿಂದ ದೃಢವಾದ ಭಕ್ತಿ ಆ ಪರಮಾತ್ಮನಲ್ಲಿ, ಮಹಾಲಕ್ಷ್ಮೀ ಪತಿಯಾಗಿರುವಂತಹ ಪರಮಾತ್ಮನಲ್ಲಿರಬೇಕು. ಹೀಗೆ ಮಹಾಲಕ್ಷ್ಮಿಯ ಮಾರಮಣನೆ ಬಿಡದೆ ಮಾಡುವ ಸೂರಿಗಳು ಲಕ್ಷ್ಮೀಪತಿಯಲ್ಲೇ ಅತ್ಯಂತ ಭಕ್ತಿಯಿಂದ ನಿರಂತರವಾಗಿ ಹೇಗೆ ತೈಲಧಾರೆಯಂತೆ ಭಕ್ತಿ ಅಂತ ಹೇಳ್ತಾ ಇದ್ದಾರೆ, ಹಾಗೆ ಭಕ್ತಿಯನ್ನು ಮಾಡುವಂತಹ ಜ್ಞಾನಿಗಳು ಈ ಉಕ್ತ ಜನ್ಮವ ಮೀರಿ ಹಿಂದೆ ಹೇಳಿದಂತಹ 1000 ಜನ್ಮದಲ್ಲಿ ಅನ್ಯೋನ್ಯ ಕರ್ಮ, 10 ಜನ್ಮಗಳಲ್ಲಿ ಜ್ಞಾನ ಪ್ರಾಚುರ್ಯದಿಂದ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟನಾಗಿದ್ದಾನೆ ಅಂತ ಹೇಳಿ 3 ಜನ್ಮದ ವಿಶೇಷ ಭಕ್ತಿ. ಹೀಗೆ 1013 ಬ್ರಾಹ್ಮಣ ಜನ್ಮದಲ್ಲಿ ಸಾಧನ ಮಾಡಿ ಗುರುಪ್ರಸಾದದಿಂದ ಸ್ವದೇಹದಿ ಈ ಸ್ಥೂಲ ದೇಹದ ಧರಿಸಿದಾಗಿ ಈ ಸ್ಥೂಲದಲ್ಲಿಯೇ ಜೀವಾಂತರ್ಯಾಮಿಯಾಗಿರುವಂತಹ ಪರಮಾತ್ಮನ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನನ್ನು ನೋಡಿ ಸುಖಿಸುತ್ತಾರೆ ಅಂತಂದರೆ ಅಪರೋಕ್ಷ ಜ್ಞಾನವನ್ನು ಹೊಂದಿ ಆನಂದವನ್ನು ಪಡಿತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೇವಗಾಯಕ ಜಾನ ಚಿರಪತೃ ದೇವರೆಲ್ಲರೂ ಜ್ಞಾನಿಯೋಗಿಗಳಾವ ಕಾಲಕ್ಕೂ ಪುಷ್ಕರ ಶನೈಶ್ಚರ ಉಷಾ ಸ್ವಾಹ ಸ್ವಾಹ ದೇವಿ ಬುಧ ಸನಕಾದಿಗಳು ಮೇಘಾವಳಿಗೂ ಪರ್ಜನ್ಯನ ಸಾಂಶರು ಈ ಉಭಯ ಗಣದೊಳಗಿರುವವರು ಈ ಜ್ಞಾನಯೋಗಿಗಳು. ಈ ಪದ್ಯದಿಂದ ಜ್ಞಾನಯೋಗಿಗಳ ಬಗ್ಗೆ ಹೇಳ್ತಾ ಇದ್ದಾರೆ. ದೇವಗಾಯಕರು, ದೇವಗಂಧರ್ವರು, ಆಜಾನಜ, ಆಜಾನ್ ಅಂದರೆ ಆಜಾನಜ ದೇವತೆಗಳು, ಚಿರಪಿತೃಗಳು, ಚಿರಪಿತೃಗಳ ಗಣ ದೇವರೆಲ್ಲರೂ, ಇವರೆಲ್ಲ ಸಾಂಶ ದೇವತೆಗಳು, ಸಾಂಶ ದೇವತೆಗಳಲ್ಲಿ ಸೇರಿದವರು. ಇವರು ಜ್ಞಾನಯೋಗಿಗಳಾಗಿದ್ದಾರೆ. ಆವ ಕಾಲಕ್ಕೂ ಎಲ್ಲ ಕಾಲಕ್ಕೂ ನಿತ್ಯ ಪ್ರವಾಹ ರೂಪವಾದ ಬ್ರಹ್ಮಾಂಡದ ಉತ್ಪತ್ತಿಯಲ್ಲಿ ಎಲ್ಲ ಬ್ರಹ್ಮಾಂಡದಲ್ಲಿ ಸಾಧನಕ್ಕಾಗಿ ಬರುವಂತಹ ಇವರೆಲ್ಲರೂ ಜ್ಞಾನಯೋಗಿಗಳು. ಅಂದರೆ ಜ್ಞಾನ ಪ್ರಾಚುರ್ಯದಿಂದಲೇ ಸಾಧನೆ ಮಾಡ್ತಾರೆ. ಇವರು ಸಾಂಶರಾಗಿದ್ದಾರೆ, ಪ್ರತೀಕಾಲಂಬನರಾಗಿದ್ದಾರೆ. ಪುಷ್ಕರ ಸುಕರ್ಮಾಭಿಮಾನಿಯಾಗಿರುವಂತಹ ಪುಷ್ಕರ ದೇವ, ಶನೈಶ್ಚರ ಸೂರ್ಯಪುತ್ರನಾಗಿರುವಂತಹ ಶನಿದೇವ, ಉಷಾ ನಾಭಾಭಿಮಾನಿಯಾಗಿರುವಂಥ ಉಷಾ, ಬ್ರಹ್ಮಾಂಡಾಭಿಮಾನಿಯಾಗಿರುವಂತಹ ಸ್ವಾಹ ಉಷಾ ಸ್ವಾಹಾದೇವಿ, ನಾಮಾಭಿಮಾನಿ ಮತ್ತು ಬ್ರಹ್ಮಾಂಡಮಾನಿಯಾಗಿರುವಂತಹ ಉಷಾ ಸ್ವಾಹಾದೇವಿ, ಅಗ್ನಿಪತ್ನಿಯವರು ಮಂತ್ರಾಭಿಮಾನಿಗಳು. ಬುಧ ಸ್ವಾದೋತಕಗಳಿಗೆ ಅಭಿಮಾನಿಯಾಗಿರುವಂತಹ ಬುಧ, ಸನಕಾದಿಗಳು, ಸನಕಾದಿ ಋಷಿಗಳು, ಮೇಘಾವಳಿ ಪರ್ಜನ್ಯ, ಮೇಘಗಳ ಸಮೂಹಕ್ಕೆ ಒಡೆಯನಾಗಿರುವಂತಹ ಪರ್ಜನ್ಯ ನಾಮಕ ಸೂರ್ಯ, ಕರ್ಮಜ ದೇವತೆಗಳ 19ನೇ ಕಕ್ಷೆಯಲ್ಲಿರುವಂತಹ ಎಲ್ಲ ದೇವತೆಗಳು ಸಾಂಶರಾಗಿದ್ದಾರೆ. ಅತಾತ್ವಿಕರು, ತತ್ವ ಕಲಾಕ್ಕೆ ಅಭಿಮಾನಿಗಳು. ಈ ಎರಡು ಗಣದೊಳಗೆ ಗುಂಪಿನಲ್ಲಿ ಇವರು ಪುಷ್ಕರನ ಆರಂಭಿಸಿಕೊಂಡು ಪರ್ಜನ್ಯಾದಿ ಕರ್ಮ ದೇವತೆಗಳ ಕಕ್ಷೆಯಲ್ಲಿರುವಂತಹ ಎಲ್ಲರೂ ಸಾಂಶ ದೇವತೆಗಳು, ವಿಜ್ಞಾನಿಗಳು, ವಿಶೇಷವಾದ ಜ್ಞಾನವುಳ್ಳವರೆಂದು ಕರೆಸುತ್ತಾರೆ. ಈ ರೀತಿಯಾಗಿ ಸಾಂಶ ದೇವತೆಗಳಿಗೆ ಜ್ಞಾನ ವಿಜ್ಞಾನಿಗಳು ಎಂದು ಎರಡು ವಿಧ ಇದೆ. ಭರತಖಂಡದಿ 100 ಜನ್ಮವ ಧರಿಸಿ ನಿಷ್ಕಾಮಕ ಸುಕರ್ಮ ಚರಿಸಿದಾನಂತರದಿ ದಶಸಹಸ್ರ ಜನ್ಮದಲ್ಲಿ ಗುರುತರ ಜ್ಞಾನವನ್ನು ಮೂರೈದೆರಡು ದಶ ದೇಹದಲ್ಲಿ ಭಕ್ತಿಯ ನೆರವಧಿಕನಲ್ಲಿ ಮಾಡಿ ಕಾಂಬರು ಬಿಂಬರೂಪನಲ್ಲಿ. ಭರತಖಂಡದಿ ಈ ಸಾಧನ ಭೂಮಿಯಾಗಿರುವಂತಹ ಭರತಖಂಡದಲ್ಲಿಯೇ 100 ಜನ್ಮವು ಧರಿಸಿ 100 ಜನ್ಮ ಬ್ರಾಹ್ಮಣ ಜನ್ಮವನ್ನು ಹೊಂದಿ ನಿಷ್ಕಾಮಕ ಸುಕರ್ಮಗಳನ್ನು ಆಚರಿಸಿದ ನಂತರ ಕಾಮ್ಯಕರ್ಮ ತ್ಯಾಗ ಮಾಡಿ ಕಾಮ್ಯಕರ್ಮ ತ್ಯಾಗಪೂರ್ವಕ ನಿಷ್ಕಾಮಕ ನಿವೃತ್ತಿ ಕರ್ಮ ಅಂತಾರೆ. ಏನು ಅಂದರೆ ಫಲಾಪೇಕ್ಷೆ ಇಲ್ಲದೆ, ಕರ್ಮದ ಫಲಾಪೇಕ್ಷೆ ಇಲ್ಲದೆ 100 ಜನ್ಮಗಳಲ್ಲಿ ಬಿಡದೆ ಈ ನಿವೃತ್ತಿ ಕರ್ಮಗಳನ್ನೇ ಮಾಡುತ್ತಾ ಪರಮಾತ್ಮನಿಗೆ ಅರ್ಪಿಸುತ್ತಾ ನಂತರದಲ್ಲಿ ದಶಸಹಸ್ರ ಜನ್ಮ 10,000 ಬ್ರಾಹ್ಮಣ ಜನ್ಮದಲ್ಲಿಯೇ ಗುರುತರ ಜ್ಞಾನವನ್ನು ಪಡೆದು ಶ್ರೇಷ್ಠವಾಗಿರುವಂತಹ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು ಸಕಲ ಶಾಸ್ತ್ರಾರ್ಥ ವಿಮರ್ಶೆಯಿಂದ ಗುರುಗಳ ದ್ವಾರ ಪಡೆದು ಹೆಚ್ಚಿನ ಜ್ಞಾನ 10,000 ಜನ್ಮಗಳಲ್ಲಿ ಸಾಧನದಿಂದ ಪಡೆದು ಅನಂತರ ಮೂರೈದೆರಡು ದಶ ದೇಹದಲ್ಲಿ ಮೂರೈದೆರಡು ಅಂದರೆ 15, ಮೂರೈದು 15, ಹದಿನೈದರಲ್ಲಿ 30, 30 8 10 300, ಹೀಗೆ 300 ಜನ್ಮಗಳಲ್ಲಿ ಭಕ್ತಿಯನ್ನು ಮಾಡಿ ವಿಶೇಷವಾದ ಭಕ್ತಿಯಿಂದ ಸಾಧನೆ ಮಾಡಿ ತಮ್ಮ ಬಿಂಬರೂಪವನ್ನು, ತಮ್ಮ ಹೃದಯದಲ್ಲಿರುವಂತಹ ಬಿಂಬರೂಪವನ್ನು ಕಾಣುತ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಾಧನಾತ್ ಪೂರ್ವದಲ್ಲಿ ಇವರಿಗೆ ಅನಾದಿಯ ಪರೋಕ್ಷವಿಲ್ಲ, ನಿಷೇಧ ಕರ್ಮಗಳೆಲ್ಲ ನರಕ ಪ್ರಾಪ್ತಿ ಮೊದಲೆಲ್ಲ, ವೇದಶಾಸ್ತ್ರಗಳಲ್ಲಿ ಎಪ್ಪ ವಿರೋಧ ವಾಕ್ಯವ ಪರಿಹರಿಸಿ ಮಧುಸೂದನನೇ ಸರ್ವೋತ್ತಮೋತ್ತಮನೆಂದು ತುತಿಸುವರು. ಇವರಿಗೆ ಹಿಂದೆ ಹೇಳಿದಂತಹ ಜ್ಞಾನಯೋಗಿಗಳಿಗೆ ಸಾಧನಾತ್ ಪೂರ್ವದಲ್ಲಿ ಹಿಂದೆ ವಿವರಿಸಿದಂತೆ 10,400 ಜನ್ಮಗಳಲ್ಲಿ ಸಾಧನ ಮಾಡುವುದಕ್ಕಿಂತಲೂ ಮೊದಲು ಅನಾದಿ ಕಾಲ ಅಂದರೆ ಜೀವರು ನಿತ್ಯರು ಅನಾದಿ ಕಾಲದಿಂದ ಇದ್ದರು ಇವರಿಗೆ ಅಪರೋಕ್ಷವಿಲ್ಲ, ಬಿಂಬಾಪರೋಕ್ಷವಿಲ್ಲ. ಸಾಧನ ನಂತರದಲ್ಲಿ ಇವರಿಗೆ ಬಿಂಬಾಪರೋಕ್ಷ ಆಗ್ತಾ ಇದೆ. ನಿಷೇಧ ಕರ್ಮಗಳಿಲ್ಲ, ವೇದಕ್ಕೆ ವಿರುದ್ಧವಾದ ಕರ್ಮಾಚರಣೆ ಇಲ್ಲ, ನರಕ ಪ್ರಾಪ್ತಿ ಇಲ್ಲ. ಈ ದೇವತೆಗಳಿಗೆ ನರಕವಾಸ ದುಃಖ ಅನುಭವಿಸುವಂತೂ ಇಲ್ಲವೇ ಇಲ್ಲ.
ವೇದಶಾಸ್ತ್ರಯಪ್ಪ ವಿರೋಧ ವಾಕ್ಯವು ಪರಿಹರಿಸಿ ಶ್ರುತಿಗಳಲ್ಲಿರುವಂಥ ಪರಸ್ಪರ ವಿರೋಧ ವಾಕ್ಯಗಳನ್ನು ಮತ್ತು ಶಾಸ್ತ್ರಗಳಲ್ಲಿ ಆಗಿಂದಾಗೆ ತಲೆದೋರದ ವಿರೋಧ ಸಮಸ್ಯೆಗಳನ್ನು ಗುರುಮುಖದಿಂದ ಇವರು ಚೆನ್ನಾಗಿ ತಿಳಿದು ಅವಿರೋಧಗಳೆಲ್ಲ ಪರಿಹಾರ ಮಾಡಿಕೊಂಡು ಇದೇ ಸರಿಯಾದ ಜ್ಞಾನ, ಹರಿಯೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಸರ್ವತಂತ್ರ ಸ್ವತಂತ್ರ, ಉಳಿದ ಎಲ್ಲ ಜೀವರವನ ದಾಸರು, ಜೀವರಲ್ಲಿ ವಾಯುದೇವರೇ ಜೀವೋತ್ತಮರಾಗಿದ್ದಾರೆ. ಈ ರೀತಿಯಾಗಿ ತಾರತಮ್ಯ ಜ್ಞಾನ ದಾರ್ಢ್ಯದಿಂದ ಪರಮಾತ್ಮನೇ ಮಧುಸೂದನನೇ, ಮಧುನಾಮಕ ದೈತ್ಯನನ್ನು ಸಂಹಾರ ಮಾಡಿದಂತಹ ಪರಮಾತ್ಮನೇ ಸರ್ವೋತ್ತಮನು ಎಂದು ತಿಳಿದುಕೊಂಡು ಸಕಲರಲ್ಲಿಯೇ ಸರ್ವೋತ್ತಮನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ ಅಂತ ಹೇಳಿ ಆ ಪರಮಾತ್ಮನನ್ನು ಯಾವಾಗಲೂ ಸ್ತುತಿ ಮಾಡ್ತಾ ಇರ್ತಾರೆ. ಸತ್ಯಲೋಕಾಧಿಪನವೆಡೆದು ಶತಸ್ಥ ದೇವಗಣ ಅಂತ ಎಲ್ಲರೂ ಭಕ್ತಿಯೋಗಿಗಳೆಂದು ಕರೆಸುವರ ಕಾಲದಲ್ಲೇ. ಭಕ್ತಿಯೋಗ್ಯರ ಮಧ್ಯದಲ್ಲಿ ಸದ್ಭಕ್ತಿ ವಿಜ್ಞಾನಾದಿ ಗುಣದಿನ್ ಉತ್ತಮೋತ್ತಮ ಬ್ರಹ್ಮವಾಯೋ ವಾಣಿ ವಾಗ್ದೇವಿ. ಸತ್ಯಲೋಕಾಧಿಪನ ಹಿಡು ಸತ್ಯಲೋಕಕ್ಕೆ ಸ್ವಾಮಿಯಾಗಿರುವಂತಹ ಒಡೆಯನಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರಿಂದ ಆರಂಭಿಸಿ ಶತಸ್ಥ ದೇವಗಣ ಅಂತ ಎಲ್ಲರೂ, ಅಂದರೆ ಮೂರನೇ ಕಕ್ಷೆಯಿಂದ ಪ್ರಾರಂಭಿಸಿ ಶತದೇವತರ 18ನೇ ಕಕ್ಷದವರೆಗೂ ಗಣಾಂತ ಸಮೂಹ ದೇವತೆಗಳಾದಂತಹ ತತ್ವಾಭಿಮಾನಿ ದೇವತೆಗಳೆಲ್ಲರೂ ಯಾವ ಕಾಲದಲ್ಲಿ ಎಲ್ಲ ಕಾಲದಲ್ಲಿ ಅಮುಕ್ತ ಮುಕ್ತಾವಸ್ಥೆಯಲ್ಲಿ ಭಕ್ತಿಯೋಗಿಗಳೆಂದು ಕರೆಸುತ್ತಾರೆ. ಸದ್ಭಕ್ತಿಯೇ ದೃಢವಾದ ಸ್ನೇಹವೇ ಪರಮಾತ್ಮನಲ್ಲಿ ಹೆಚ್ಚಿನ ಭಕ್ತಿಯುಳ್ಳವರು, ಭಕ್ತಿಯೇ ಪ್ರಾಚುರ್ಯವಾಗಿ ಉಳ್ಳವರು ಅಂತ ಕರೆಸ್ತಾರೆ. ಭಕ್ತಿಯೋಗ್ಯರ ಮಧ್ಯದಲ್ಲಿ ಈ ಭಕ್ತಿಯೋಗ್ಯರಾದವರಲ್ಲಿ ಸದ್ಭಕ್ತಿ, ಸರಿಯಾದ ಮಹಾಭಕ್ತಿ, ಸಮೀಚೀನವಾದ ಮಹಾಭಕ್ತಿ, ವಿಜ್ಞಾನಾದಿ ಗುಣದಿಂದ ವಿಶೇಷ ಜ್ಞಾನವೇ ಮೊದಲಾದ ಗುಣಗಳಿಂದ ಬ್ರಹ್ಮದೇವರು, ಬ್ರಹ್ಮ ಅಂದರೆ ಬ್ರಹ್ಮದೇವರು, ವಾಯುದೇವರು ಮುಖ್ಯಪ್ರಾಣದೇವರು, ವಾಣಿ ಅಂದರೆ ಸರಸ್ವತೀ ದೇವಿಯರು, ವಾಗ್ದೇವಿ ಭಾರತೀ ದೇವಿಯರು, ಈ ನಾಲ್ವರು ಉತ್ತಮ ಉತ್ತಮರಾಗಿದ್ದಾರೆ. ಭಕ್ತಿಯೋಗ್ಯರಲ್ಲಿ ಅತಿ ಉತ್ತಮರು ಶ್ರೇಷ್ಠರಾಗಿದ್ದಾರೆ ಇವರು ನಾಲ್ಕು ಜನ, ಬ್ರಹ್ಮ, ಸರಸ್ವತಿ ಮತ್ತು ವಾಯು ಭಾರತೀ ದೇವಿಯರು. ರುಜುಗಣಕ್ಕೆ ಭಕ್ತ್ಯಾದಿ ಗುಣ ಸಾಹಜವೆನಿಸೋ ಕ್ರಮದಿ ವೃದ್ಧಾಬ್ಜಜ ಪದವಿ ಪರ್ಯಂತ ಬಿಂಬೋಪಾಸನವಧಿಕ ವೃಜಿನ ವರ್ಜಿತ ಎಲ್ಲರೊಳಗೂ ತ್ರಿಗುಣಜ ವಿಕಾರಗಳಿಲ್ಲವೆಂದಿಗೂ ದ್ವಿಜಫಣಿಪ ಮೃಡಶಕ್ರ ಮೊದಲಾದರೊಳಗಿರುತಿಹವು. ರುಜುಗಣಕ್ಕೆ ರುಜುಗಣರೇ 100 ಜನ ಇದ್ದಾರೆ. ಅವರಿಗೆ ಅವರು ಸರಳ ಪ್ರಾಮಾಣಿಕವಾದ ಸರಳ ಸ್ವಭಾವ ಶುದ್ಧ ಜ್ಞಾನ ಉಳ್ಳವರಾದ್ದರಿಂದ ಅವರಿಗೆ ರುಜುಗಣ ಅಂತ ಕರೀತಾರೆ.
200 ಮಹಾಕಲ್ಪ ಸಾಧನದಿಂದ ಬ್ರಹ್ಮ ಪದವಿಗೆ ಬರುವ ಜೀವಗಣಕ್ಕೆ ರುಜುಗಣ ಅಂತ ಕರೀತಾ ಇದ್ದಾರೆ. ಇಂತಹ ರುಜುಗಣ ಸಮೂಹ ಜೀವರಿಗೆ ಭಕ್ತ್ಯಾದಿ ಗುಣ, ಭಕ್ತಿಯೇ ಮಹಾಪ್ರಚುರವಾಗಿ ಇದ್ದು, ಭಕ್ತ್ಯಾದಿ ಜ್ಞಾನ, ಭಕ್ತಿ, ವೈರಾಗ್ಯ ಮೊದಲಾದ ಸದ್ಗುಣಗಳು ಸಾಹಜವೆನಿಸು ನಿಯಮೇನ ಒಂದೇ ಒಂದು ಕಾಲದಲ್ಲಿ ಕೆಡದೆ ಕುಂದದೆ ತಿರೋಹಿತವಾಗದೆ ಸಹಜ ಕೃತ್ರಿಮವಲ್ಲದ ಸ್ವಾಭಾವಿಕ ನಿಜಗುಣವಾಗಿದೆ. ಈ ರುಜುಗುಣಲ್ಲಿ ಜ್ಞಾನ ಭಕ್ತ್ಯಾದಿಗಳು ಒಂದೇ ಬಗೆಯಾಗಿದ್ದರು ಕ್ರಮೇಣ ಒಂದನೇ ಸಾಧನೆಯೋಗ್ಯ ರುಜುಗುಣ ಆರಂಭಿಸಿ 200ನೇ ರುಜುಪಂಗವ ಅಬ್ಜ ಪದವಿಯ ತನಕ ಬ್ರಹ್ಮ ಪದವಿಯ ತನಕ ವೃದ್ಧಿ ಕ್ರಮೇಣ ಹೆಚ್ಚುತ್ತಾ ಹೋಗುತ್ತೆ. ಬಿಂಬದರ್ಶನವು ಅಧಿಕ, ಬಿಂಬಾಪರೋಕ್ಷದ ಸ್ಪಷ್ಟತ್ವದಲ್ಲಿ ಹೆಚ್ಚು ಹೆಚ್ಚಿಗೆ ಆಗ್ತಾ ಇರುತ್ತೆ. ವೃಜಿನ ವರ್ಜಿತರ ಪಾಪದೋಷ ಇಲ್ಲದೆ ಇರುವಂತಹ, ಲೇಷವೂ ಇಲ್ಲದೆ ಇರುವಂತಹ ಎಲ್ಲರೂ ಈ ರುಜುಗಣಗಳ ಸಮೂಹದಲ್ಲಿ ತ್ರಿಗುಣಜ ವಿಕಾರಗಳೆಲ್ಲವೆಂದಿಗೂ ತ್ರಿಗುಣ ಸತ್ವರಜ ತಮೋಗುಣಗಳ ವಿಕಾರ ಎಲ್ಲೂ ಇಲ್ಲ. ಪ್ರಕೃತಿ ಲಿಂಗ ಪ್ರಕೃತಿ ಸಂಬಂಧ ಅಜ್ಞಾನ ಮೋಹ ಇವಿಲ್ಲ. ಜ್ಞಾನ ಭಕ್ತ್ಯಾದಿಗಳ ತಿರೋಧಾನವಿಲ್ಲ. ಎಂದಿಗೂ ಅಸೃಜ್ಯ ಸೃಜ್ಯ ಮುಕ್ತಿ ಕಾಲಗಳಲ್ಲಿ ಇವರಿಗೆ ಜ್ಞಾನಾದಿ ತಿರೋಭಾವ ಇರೋದಿಲ್ಲ, ಅಸುರಾವೇಶ ಇಲ್ಲವೇ ಇಲ್ಲ. ದ್ವಿಜ ಪಕ್ಷಿಶ್ರೇಷ್ಠನಾಗಿರುವಂತಹ ಗರುಡ ದೇವರು, ಫಣಿಪ ಅಂದರೆ ಶೇಷದೇವರು, ಮೃಡ ಅಂದರೆ ರುದ್ರದೇವರು, ಶಕ್ರ ಅಂದರೆ ಇಂದ್ರದೇವರು ಮೊದಲಾದವರೊಳಗೆ ಇರುತ್ತಿಹವು. ಇಂದ್ರದೇವ ಮೊದಲಾಗಿ ಈ ಎಲ್ಲ ದೇವತೆಗಳಲ್ಲಿ ಜ್ಞಾನಾದಿ ತಿರೋಭಾವ ಅಸುರಾವೇಶಾದಿಗಳು ಇರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸಾಧನಾತ್ ಪೂರ್ವದಲ್ಲಿ ರುಜ್ವಾದಿ ತಾತ್ವಿಕರೆನೆಪ ಸುರಗಣನಾದಿ ಸಾಮಾನ್ಯ ಅಪರೋಕ್ಷಗಳೆಂದು ಕರೆಸುವರು. ಸಾಧನೋತ್ತರ ಸ್ವಸ್ವಬಿಂಬ ಉಪರ ಉಪಾಧಿರಹಿತಾದಿತ್ಯನಂದದಿ ಸಾದರದಿ ನೋಡುವರು ಅಧಿಕಾರ ಅನುಸಾರದಲ್ಲಿ. ಈ ರುಜ್ವಾದಿ ತಾತ್ವಿಕ ದೇವರೆನಿಸುವಂತಹ ಸುರಗಣ, ಹಿಂದೆ ಹೇಳಿದಂತಹ ರುಜುಗಣವೇ ಮೊದಲಾದಂತಹ ತತ್ವಾಭಿಮಾನಿ ದೇವತೆಗಳ ಸಮೂಹವು ಸಾಧನಾತ್ ಪೂರ್ವದಲ್ಲಿ ಸಾಧನ ಮಾಡಲು ಸೃಷ್ಟಿಗೆ ಬರುವ ಪೂರ್ವದಲ್ಲಿ ಅನಾದಿಯಿಂದ ಬಹುಕಾಲದಿಂದ ನಿತ್ಯರಾಗಿ ಅಸೃಜ್ಯರಾಗಿರುವಾಗಲೇ ಸಾಮಾನ್ಯ ಪರೋಕ್ಷಗಳನ್ನು ಕರೆಸ್ತಾರೆ. ವಿಶೇಷವಿಲ್ಲದಂತಹ ಸಾಧಾರಣವಾದಕ್ಕೆ ಸಾಮಾನ್ಯ ಅಂತೆ. ಈ ರುಜುಗಳೇ ಮೊದಲಾಗಿ ಎಲ್ಲ ತಾತ್ವಿಕರಿಗೆ ಸಾಧಾರಣ ಅನಾದಿ ಕಾಲದಿಂದ ಬಿಂಬಾಪರೋಕ್ಷವು ಇದ್ದೇ ಇರುತ್ತೆ. ಆದರೆ ರುಜ್ವಾದಿ ತಾತ್ವಿಕ ಸುರರು ಸಾಧನೋತ್ತರ ತಮ್ಮ ಒಂದೊಂದು ಕಲ್ಪದಲ್ಲಿ ಹೆಚ್ಚಿದ ಸಾಧನ ಕ್ರಮೇಣ ಆ ವೃದ್ಧಿಯಾಗ್ತಾ ಹೋಗುತ್ತೆ. ಸಾಧನಾಂತರ ಕ್ರಮವಾಗಿ ಸ್ವಸ್ವಬಿಂಬ ತಮ್ಮ ತಮ್ಮ ಸ್ವರೂಪ ಬಿಂಬನಾಗಿರುವಂತಹ ಪರಮಾತ್ಮನನ್ನು ಉಪಾಧಿರಾಹಿತ್ಯನಂದದೆ ಮೋಡಗಳಿಲ್ಲದೆ ಸುಪ್ರಕಾಶಮಾನವಾಗಿರುವಂತಹ ಆದಿತ್ಯ ಸೂರ್ಯನೋದುಪಾದಿಯಲ್ಲಿ ಸೂರ್ಯನಂತೆ ಸಾದರದಿ ಬಹಳ ಭಕ್ತಿಯುಕ್ತರಾಗಿ ನೋಡುವಂತೆ ನೋಡುತ್ತಾ ಕಾಂಬುವರು. ಅಧಿಕಾರಾನುಸಾರದಲ್ಲಿ ತಮ್ಮ ತಮ್ಮ ಸ್ವರೂಪ ಯೋಗ್ಯತೆ ತಮ್ಮ ತಮ್ಮ ಸಾಧನ ಕಲ್ಪಗಳಲ್ಲಿ ಹೆಚ್ಚಿಗೆ ಬಿಂಬ ಪ್ರಕಾಶ ನೋಡುತ್ತಾ ಆನಂದವನ್ನು ಪಡುತ್ತಾರೆ ಅಂಥೇಳಿ ಹೇಳ್ತಾ ಇದ್ದಾರೆ. ಚಿನ್ನ ಭಕ್ತರು ಎನಿಸುತಿಹರು ಸುಪರ್ಣ ಶೇಷಾದ್ಯಮರ ಸುಪರ್ಣ ಶೇಷಾದ್ಯಮರರೆಲ್ಲ ಚಿನ್ನ ಭಕ್ತರು ನಾಲ್ವರೆನೆಪರು ಭಾರತೇ ಪ್ರಾಣ. ಸೊನ್ನೊಡಲ ವಾಗ್ದೇವಿಯರು ಪಣೆಗಣ್ಣ ಮೊದಲಾದವರೊಳಗೆ ತತ್ತದ್ ನಿಯಾಮಕರಾಗಿ ವ್ಯಾಪಾರವನ್ನು ಮಾಡುವರು. ಇಲ್ಲಿ ಹೇಳ್ತಾ ಇದ್ದಾರೆ. ಸ್ವಭಕ್ತಿಯ ಸದ್ಭಕ್ತಿಯೋಗಿಗಳಾಗಿರುವಂತಹ ಬ್ರಹ್ಮವಾಯು, ಭಾರತಿ, ವಾಣಿ, ಸರಸ್ವತಿ ಮತ್ತು ಭಾರತೀ ದೇವರು ಈ ನಾಲ್ವರು ಅಚ್ಛಿನ್ನ ಭಕ್ತರಾಗಿದ್ದಾರೆ. ಇವರು ಈ ನಾಲ್ಕು ಜನರು ಗರುಡ, ಶೇಷ, ರುದ್ರಾದಿಗಳಿಗೆ ನಿಯಾಮಕರಾಗಿ ವ್ಯಾಪಾರವನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಈ ವಿವರವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪಟ್ಟಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.